ಹಂಗೆ ಇಟ್ಕೊಳಪ್ಪ, ಎಷ್ಟೈತೆ ಅಂತ ನೋಡ್ಲಾ? ಆಹಾ.
ಏನೋ ಮಾಡ್ತಿದ್ದಾರೆ ಅಪ್ಪ ಮಗಳು, ಏನಂತ?
ಗಟ್ಟಿ ಮಾಡಪ್ಪ, ಶಕ್ತಿ ಮಾಡು, ಶಕ್ತಿ. ಹಾಂ, ಹಿಂಗೆ ಮಾಡು. ಓಹೋ ಹೋ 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 ಹೋ, ಸಬಾಸ್ ಸಬಾಸ್. ಓಕೆ ಓಕೆ, ಚೆನ್ನಾಗೈತೆ, ಚೆನ್ನಾಗಿ. ಆ ಕೈ, ಆ ಕೈ, ಈ ಕೈ, ಈ ಕೈ. ಹಾಂ.
ಏನ್ ಮಾಡ್ತಾ ಇದ್ದೀರಾ?
ನಾವು
ಹಾ.
ಎಷ್ಟೈತೆ ಅಂತ ಟ್ರೈ ಮಾಡ್ತಿದೀವಿ.
ಓಹೋ.
ಎಷ್ಟು ಶಕ್ತಿ ಐತೆ ಅಂತ ಟ್ರೈ ಮಾಡ್ತಾ ಇದ್ದೀರಾ?
ಚೆನ್ನಾಗೈತೆ ಚೆನ್ನಾಗೈತೆ.
ನಿಂಗೆ ನಾನು ಸರಿ.
ಹಾಂ ಹಾಂ.
ಓ, ಎಷ್ಟು? ಒಂದು ಸೈಜು.
ಹೌದಾ? ಅಯ್ಯಯ್ಯೋ.
ಬಾರಮ್ಮ, ನಿಂಗೆ ಹಾಕ್ತೀನಿ.
ಇದು ಈ ಕೈ.
ಎಷ್ಟು ಗೊತ್ತಾ? ಒಂದು ಸೈ.
ಒಂದ್ ಸೈಜಾ?
ಹಾ.
ಸೂಪರ್ ಅಲ್ಲ? ಹಾಂ, ಅಮ್ಮಂಗೆ ಅಮ್ಮಂಗೆ.
ಹ್ಮ್.
ಓ, ಏನ್ ಸೈಜು?
ಅಮ್ಮಂದೆಷ್ಟು? 8. ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ಏನಪ್ಪ!
ನಮ್ಮೂರು.
ನಿಂದೆಷ್ಟು?
ನಮ್ಮೂರು.
ಅವಳ್ಗ
ನಿಂದು 3. ಅಮ್ಮಮ್ಮ,
ಅರ್ಧ ಅರ್ಧ ಸೈಜ್ ಅವ್ರದು.
ನಂದು 1, ನಿಮ್ಮ ಅಮ್ಮಂದು 8, ನಿಂದು 3.
ಅಮ್ಮನ್ನೇ.
ನಾನು ನಿಮ್ದಕ್ಕಿಂತ ಸಣ್ಣವೇ.
ಅಯ್ಯೋ.
ಡವು, ಬರೀ ಡವು.
ಫೋರ್ ಆರ್ಮ್ಸು, ಫೋರ್ ಆರ್ಮ್ಸು, ಇದು ಫೋರ್ ಆರ್ಮ್ಸ್.
ಏನ್ ಮಾಡಿದ್ರಿ ಅಂತ ಚೆಕ್ ಮಾಡ್ಕೋತಾ ಇದ್ದೀರಾ?
ಎಕ್ಸರ್ಸೈಸ್ ಮಾಡಿದ್ವಿ ನಾವು, ಅಲ್ವಪ್ಪ?
ಎಲ್ಲಿ ಹೆಂಗಪ್ಪ ಎಕ್ಸಸೈಸ್ ಮಾಡಿದ್ ನೀವು?
ವಾವ್.
ಹ್ಞೂ.
ಹಾಂ.
ಹಾಂ, ಓ, ಹಾಂ ಹ್ಞೂ.
ಆಮೇಲೆ
ಹಂಗೆಲ್ಲ ಮಾಡ್ಬಿಟ್ಟು ಶಕ್ತಿ ಬಂದ್ಬಿಟ್ಟೈತಾ?
ಹಾಂ
ಅಮ್ಮ ಅಮ್ಮ ಅಮ್ಮ
ಪಾಪ.
ಹಾಂ ಹಾಂ, ಎಲ್ಲಿಡಿಲಿ?
ಅಮ್ಮ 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 ಅಮ್ಮ.
ಇಲ್ಲಿ ಇಲ್ಲಿ.
ಹಾಂ, ಫೋರ್ ಆರ್ಮ್ಸಾ?
ಇಲ್ಲಿ ಬಾ.
Four arms.
ಸೋರನ್ಸಿನ.
ಓ, ಸಕ್ಕತ್ತಾಗೈತಪ್ಪ.
ನಿಂಗೆ ನಾನು ಹಾಕ್ತೀನಿ ಇದು.
ಗುರುಗೆ ತಿರುಮಂತ್ರ ಅಂತ ಎಲ್ಲಿ ಫೋರ್ ಆರ್ಮ್ಸ್ ಕೇಳಿ.
ಎಲ್ಲಪ್ಪ ಫೋರ್ ಆರ್ಮ್ಸು?
ಇದೇ ಸೋರನ್.
ಹೌದಾ? ಎಷ್ಟಾಯ್ತಪ್ಪ?
9, 30, 10.
ಓ, ಅಷ್ಟು ಆಯ್ತಾ? ಇದೇನು ಫಿಗರ್ ಸೈಜ್ 9 30 10 ಅನ್ನಕ್ಕೆ 28 26 28 ಅಂತಾರಲ್ಲ ಹಂಗೆ.
ಅಪ್ಪ, ಇದು ನಿಂಗೆ ಇದೆ. ಎಷ್ಟು? ಒಂದ್ ಸೈಜು.
ಒಂದ್ ಸೈಜು ಇದೇನಪ್ಪ? ನಾನೇನು ಪ್ಯಾದ ಇದ್ದಂಗೆ ಇದ್ದೀನಿ. ಒಂದು 9, ಒಂದು ಒಂದು ಸೈಜು. ಹಾಂ,
ಇದು ಬಾ ಅಮ್ಮ, ಹಾಕ್ತೀನಿ ನಿಂಗೆ.
ಹ್ಮ್.
ಎಷ್ಟು?
ಅಮ್ಮಂದೆಷ್ಟು?
9.
ಓ, ನಿಮ್ಮ ಅಮ್ಮಂದು ಯಾವಾಗಲೂ 9 9 8 ನಿಮ್ಮ ಅಮ್ಮಂದು. ನಾನು ಮಾತ್ರ 1, ನೀನು ಮಾತ್ರ 3. ದೊಡ್ಡ ಪೈಲ್ವಾನ್ಗಳು ನೀವು.
ಹಾಕು ಅಪ್ಪನೇ.
ಏ ಸಾಕು ಬಾರಮ್ಮ,
ಹಾಕು, ಕಟ್ತೀನಿ ಇದ್ದ.
ಹ್ಮ್.
ಬೇಡ ಬೇಡ, ಹಂಗೆ ನೋಡು.
ಈ
ಹ್ಞೂ.
ಎಷ್ಟು?
ಎಷ್ಟೈತೆ?
9:30.
9:30. ಓ, ಸೂಪರ್ ಸೂಪರ್ ಅಪ್ಪ.
ಇರಮ್ಮ, ನಿನ್ ಸೊಂಟ ಕಟ್ಟಿ ಇದು.
ಹಾಂ.
ಏಯ್.
ಅಮ್ಮಂದ?
ಬೇಡ ಬೇಡ. ಓಕೆ, ಬಾಯ್ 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 ಮಾಡು, ಬಾಯ್.
ಮಾಡೋಣ ಮಾಡೋಣ, ಅಮ್ಮನ್ ಮಾಡೋಣ. ಬಾಯ್ ಏನಮ್ಮ?
<laughs>